ನಮಸ್ಕಾರ ಸ್ನೇಹಿತರೆ, welcome to My Job Alert YouTube channel. IBPS CRP clerk ಹುದ್ದೆಗಳಿಗೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ದೀರಿ, ನಿಮಗೆ ಈಗ preliminary examination call letter upload ಆಗಿದೆ. 30-6-2024ರಂದು ಹುದ್ದೆಗೆ ನೋಟಿಫಿಕೇಶನ್ ಅನ್ನು ಹೊರಡಿಸಲಾಗಿತ್ತು. 6128 ಹುದ್ದೆಗಳಿಗೆ ನೋಟಿಫಿಕೇಶನ್ ಅನ್ನು ಹೊರಡಿಸಿದ್ದು, ಆ ನೋಟಿಫಿಕೇಶನ್ಗೆ ಆನ್ಲೈನ್ Preliminary ಎಕ್ಸಾಮಿನೇಷನ್ಗೆ ಈಗಾಗಲೇ ಕಾಲ್ ಲೆಟರ್ ಅಪ್ಲೋಡ್ ಆಗಿದೆ. ತಾವು ತಮ್ಮ ರಿಜಿಸ್ಟ್ರೇಷನ್ ನಂಬರ್ ಹಾಗೆ ಪಾಸ್ವರ್ಡ್ ಅನ್ನ ನಮೂದಿಸುವ ಮೂಲಕ ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ನಿಮಗೆ ಎರಡು ಆಪ್ಷನ್ ಇರುತ್ತೆ. ಯಾವುದರಲ್ಲೂ ಬೇಕಾದರೂ ಸಹ ನಿಮ್ಮ ಕಾಲ್ ಲೆಟರ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಳಬಹುದು. 13-8-2024ರಿಂದ 31-8-2024ರವರೆಗೆ ನಿಮಗೆ ಕಾಲ್ ಲೆಟರ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ನಿಮಗೆ Preliminary examination 24, 25 ಮತ್ತೆ 30 ಆಗಸ್ಟ್ 2024ರಂದು 3 ದಿನಗಳಲ್ಲಿ ನಡೀತದೆ. ಈ Preliminary examination ಸಂಪೂರ್ಣವಾಗಿ ಆನ್ಲೈನ್ ಆಗಿರುತ್ತೆ, CBT computer based test ಆಗಿರುತ್ತೆ. ಈ 3 ದಿನಗಳಲ್ಲಿ ನಿಮಗೆ ಎಕ್ಸಾಮ್ ಯಾವ ದಿನ ಇರುತ್ತದೆ ಎನ್ನುವುದನ್ನು ನೀವು ಹಾಲ್ ಟಿಕೆಟ್ ಅನ್ನು ಡೌನ್ಲೋಡ್ ಮಾಡಿಕೊಳ್ಳುವುದರ ಮೂಲಕ ಕಂಡುಕೊಳ್ಳಬಹುದಾಗಿದೆ. ನಿಮಗೆ shift, morning shift, afternoon shift, ನಿಮಗೆ ಯಾವ ಶಿಫ್ಟ್ ಅಲ್ಲಿ ಎಕ್ಸಾಮ್ ಇದೆ ಹಾಗೆ ಯಾವ ಡೇಟಿಗೆ ಎಕ್ಸಾಮ್ ಇದೆ ಎನ್ನುವುದನ್ನ ಸಂಪೂರ್ಣವಾದ ಸವಿವರವಾದ ಮಾಹಿತಿಯನ್ನ ಹಾಲ್ ಟಿಕೆಟ್ನಲ್ಲಿ ನೀಡಲಾಗುತ್ತದೆ. ಇಂತಹ ಮಾಹಿತಿಯನ್ನ ಹೆಚ್ಚು ಹೆಚ್ಚು ಪಡೆದುಕೊಳ್ಳಲು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಇತರ ಗೆಳೆಯ ಗೆಳತಿಯರಿಗೆ, ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ.
Hello guys, thank you for watching video. Please subscribe this channel. ಹಾಗೆ ನಿಮ್ಮ ಸಜೆಷನನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಇತರರಿಗೆ ವಿಡಿಯೋವನ್ನು ಶೇರ್ ಮಾಡಿ ಎಂದು ಹೇಳುತ್ತಾ, ನಿಮಗೋಸ್ಕರ new video upload soon. Waiting for next video.